ಒಲ್ಲೇ ದುರಿತಗಳ ನಾನೊಲ್ಲೆ ಹರಿಯೇ, ಒಲ್ಲೇ ದುರಿತಗಳ ನಾನೊಲ್ಲೆ ಹರಿಯೇ. ಪುಲ್ಲನಾಭನ ಸ್ಮರಣೆ ಇಲ್ಲದೆ ಇರಲೊಲ್ಲೆ, ಪುಲ್ಲನಾಭನ ಸ್ಮರಣೆ ಇಲ್ಲದೆ ಇರಲೊಲ್ಲೆ, ಒಲ್ಲೇ ದುರಿತಗಳ ನಾನೊಲ್ಲೆ ಹರಿಯೇ. ಪುಲ್ಲನಾಭನ ಸ್ಮರಣೆ ಇಲ್ಲದೆ ಇರಲೊಲ್ಲೆ, ಒಲ್ಲೇ ದುರಿತಗಳ ನಾನೊಲ್ಲೆ ಹರಿಯೇ. ದುರ್ಜನ ಸಂಗವ ಎಂದೆಂದಿಗೂ ಒಲ್ಲೆ, ಸಜ್ಜನ ವೀರಸಗಳ ಒಲ್ಲೆ ಒಲ್ಲೆನೋ ಸ್ವಾಮಿ. ದುರ್ಜನ ಸಂಗವ ಎಂದೆಂದಿಗೂ ಒಲ್ಲೆ, ಸಜ್ಜನ ವೀರಸಗಳ ಒಲ್ಲೆ ಒಲ್ಲೆನೋ ಸ್ವಾಮಿ. ಅರ್ಜುನ ಸಖ ನಿನ್ನ ಸೇವೆಯ ಬಿಡಲೊಲ್ಲೆ, ಅಬ್ಜ ಬಾಣನ ಮೇಳ ಒಲ್ಲೆ ಒಲ್ಲೆನೋ ಸ್ವಾಮಿ. ಅರ್ಜುನ ಸಖ ನಿನ್ನ ಸೇವೆಯ ಬಿಡಲೊಲ್ಲೆ, ಅಬ್ಜ ಬಾಣನ ಮೇಳ ಒಲ್ಲೆ ಒಲ್ಲೆನೋ ಸ್ವಾಮಿ. ಒಲ್ಲೆ ದುರಿತಗಳ ನಾನೊಲ್ಲೆ ಹರಿಯೇ. ಪುಲ್ಲನಾಭನ ಸ್ಮರಣೆ ಇಲ್ಲದೆ ಇರಲೊಲ್ಲೆ, ಒಲ್ಲೆ ದುರಿತಗಳ ನಾನೊಲ್ಲೆ ಹರಿಯೇ. ಬಲ್ಲಿದ ಹರಿಪಾದ ಸೇವೆಯ ಬಿಡಲೊಲ್ಲೆ, ಸಲ್ಲದ ಸುಖಗಳ ಒಲ್ಲೆ ಒಲ್ಲೆನೋ ಸ್ವಾಮಿ. ಬಲ್ಲಿದ ಹರಿಪಾದ ಸೇವೆಯ ಬಿಡಲೊಲ್ಲೆ, ಸಲ್ಲದ ಸುಖಗಳ ಒಲ್ಲೆ ಒಲ್ಲೆನೋ ಸ್ವಾಮಿ. ಅಲ್ಲದ ಕರ್ಮಗಳ ಆಚರಿಸಲೊಲ್ಲೆ, ಕ್ಷುಲ್ಲ ದೈವದ ಪೂಜೆ ಎಂದೆಂದಿಗೂ ಒಲ್ಲೆ. ಅಲ್ಲದ ಕರ್ಮಗಳ ಆಚರಿಸಲೊಲ್ಲೆ, ಕ್ಷುಲ್ಲ ದೈವದ ಪೂಜೆ ಎಂದೆಂದಿಗೂ ಒಲ್ಲೆ. ಒಲ್ಲೇ ದುರಿತಗಳ ನಾನೊಲ್ಲೆ ಹರಿಯೇ. ಪುಲ್ಲನಾಭನ ಸ್ಮರಣೆ ಇಲ್ಲದೆ ಇರಲೊಲ್ಲೆ, ಒಲ್ಲೇ ದುರಿತಗಳ ನಾನೊಲ್ಲೆ ಹರಿಯೇ. ಹರಿನಾಮ ಸ್ಮರಣೆಯ ಮನದಿ ಬಿಟ್ಟಿರಲೊಲ್ಲೆ, ದುರ್ವಿಷಯದಿ ಹರುಷ ಒಲ್ಲೆ ಒಲ್ಲೆನೋ ಸ್ವಾಮಿ. ಹರಿನಾಮ ಸ್ಮರಣೆಯ ಮನದಿ ಬಿಟ್ಟಿರಲೊಲ್ಲೆ, ದುರ್ವಿಷಯದಿ ಹರುಷ ಒಲ್ಲೆ ಒಲ್ಲೆನೋ ಸ್ವಾಮಿ. ಕರುಣಿ ಹಯವದನನ ಕಾಣದೆ ಇರಲೊಲ್ಲೆ, ಹರಿಯೇ ನೀನಲ್ಲದ ಅನ್ಯ ದೈವವ ಒಲ್ಲೆ. ಕರುಣಿ ಹಯವದನನ ಕಾಣದೆ ಇರಲೊಲ್ಲೆ, ಹರಿಯೇ ನೀನಲ್ಲದ ಅನ್ಯ ದೈವವ ಒಲ್ಲೆ. ಕರುಣಿ ಹಯವದನನ ಕಾಣದೆ ಇರಲೊಲ್ಲೆ, ಹರಿಯೇ ನೀನಲ್ಲದ ಅನ್ಯ ದೈವವ ಒಲ್ಲೆ. ಒಲ್ಲೇ ದುರಿತಗಳ ನಾನೊಲ್ಲೆ ಹರಿಯೇ. ಪುಲ್ಲನಾಭನ ಸ್ಮರಣೆ ಇಲ್ಲದೆ ಇರಲೊಲ್ಲೆ, ಒಲ್ಲೇ ದುರಿತಗಳ ನಾನೊಲ್ಲೆ ಹರಿಯೇ. ಒಲ್ಲೇ ದುರಿತಗಳ ನಾನೊಲ್ಲೆ ಹರಿಯೇ.